Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಐದರಲ್ಲಿ ಕಥೆಯನ್ನು ಮುಂದುವರಿಸೋಣ. ನೀನು ಫೈಟಿಂಗ್ ಸಹ ಮಾಡುತ್ತಿದ್ದೀಯಾ ಅಂದರೆ ಪರವಾಗಿಲ್ಲ, ದಾರಿಯಲ್ಲೇ ಬಿದ್ದಂಗೆ ಎಂದನು ಕಿರಣ್ ವಿಜಯ್ನನ್ನು ಓರಿಯಾಗಿ ನೋಡುತ್ತಾ. ನಾನು ದಾರಿ ತಪ್ಪಿದ್ರೆ ಅಲ್ವಾ ದಾರಿಯಲ್ಲಿ ಬೀಳುವುದಕ್ಕೆ, ಬಾಯಿ ಮುಚ್ಕೊಂಡು ಬಾರೋ ಎನ್ನುತ್ತಾ ವಿಜಯ್ ನಡೆಯುತ್ತಿದ್ದರೆ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ನಡೆಯುತ್ತಿದ್ದಾನೆ ಕಿರಣ್. ಸ್ವಲ್ಪ ಮುಂದಕ್ಕೆ ಹೋಗಿ ನಿಂತುಕೊಂಡ ಕೃತಿ ವಿಜಯ್ರವರು ತನ್ನ ಹತ್ತಿರಕ್ಕೆ ಬಂದಿದ್ದ ತಕ್ಷಣ ವಿಜಯ್ ಪಕ್ಕದಲ್ಲಿ ಸೇರಿದಳು. ಹಲೋ ಕೋತಿ, ಮಧ್ಯಕ್ಕೆ ಬಾ ಎಂದನು ನೇರವಾಗಿ ನೋಡುತ್ತಾ. ಕೃತಿಕಾ ನಗುತ್ತಾ ಮಧ್ಯದೊಳಕ್ಕೆ ಬಂದು ನಡೆಯುತ್ತಾ, ಸುಂದರವಾದ ಹುಡುಗಿ ಕಾಣಿಸಿದರೆ ಸಾಕು, ಈಡಿಯಟ್ಗಳು ಮೇಲೆ ಮೇಲೆ ಬೀಳುತ್ತಾರೆ ಎಂದಳು. ಹುಡುಗಿನಾ? ಇಲ್ಲಿ ಹುಡುಗಿ ಯಾರಿದ್ದಾರೆ? ನಾನು, ಕಿರಣ್, ಕೋತಿ ಅಷ್ಟೇ ಅಲ್ವಾ? ಆಗಲೇ ಅವನಿಗೆ ಕಣ್ಣುಗಳು ಸರಿಯಾಗಿ ಕಾಣಿಸುತ್ತಿಲ್ಲ ಅನ್ನಿಸುತ್ತೆ. ಕೋತಿ ಅಂತ ಗುರುತಿಸದೆ ಡ್ಯಾಶ್ ಕೊಟ್ಟಿದ್ದಾನೆ. ತಲೆ ತಿರುಗಿಸದೆ ಹೇಳುತ್ತಿರುವ ವಿಜಯ್ ಟೈಮಿಂಗ್ಗೆ ಪಂಚುಗಳಿಗೆ ಕಿರಣ್ ಗಹಗಹಿಸಿ ನಗುತ್ತಿದ್ದರೆ ಕೃತಿಕಾ ಮುಖ ಬಾಡಿ ಹೋಯಿತು. ಹಲ್ಲುಗಳು ಕಡಿಯುತ್ತಾ ಕಣ್ಣುಗಳು ಚಿಕ್ಕವು ಮಾಡಿ ವಿಜಯ್ ಕಡೆ ನೋಡಿ, ನಗುತ್ತಿರುವ ಕಿರಣ್ ಕಡೆ ನೋಡಿ, ಸರ್ ನೀವು ಕೂಡ ನನ್ನನ್ನು ಟೀಸ್ ಮಾಡುತ್ತಿದ್ದೀರಾ ಎಂದಳು ಅಳು ಮುಖ ಇಟ್ಟು. ನಾನು ನಗುತ್ತಿರುವುದು ನಿನ್ನನ್ನು ಟೀಸ್ ಮಾಡಿದ್ದಕ್ಕೆ ಅಲ್ಲ, ಅವನು ಟೀಸ್ ಮಾಡುತ್ತಿರುವುದಕ್ಕೆ. ಹಳೆ ವಿಜಯ್ ಥರ ಬದಲಾಗುತ್ತಿರುವ ಅವನನ್ನು ನೋಡಿ ಹ್ಯಾಪಿಯಾಗಿ ಇದೆ ಎಂದನು. ನಿಮಗೆ ಹ್ಯಾಪಿ, ನನಗೆ ಬಿ ಪಿ ಎಂದು ತಲೆ ಒಡೆದುಕೊಂಡು ಮಾತನಾಡಿದರೆ ಇನ್ನೇನು ಪಂಚುಗಳು ಆಗ್ತಾನೋ ಅಂತ ಸೈಲೆಂಟಾಗಿ ಮೂತಿ ಮುನಿಸಿಕೊಂಡು ಹೆಜ್ಜೆಗಳು ಹಾಕುತ್ತಿದ್ದಾಳೆ. ಅಸಿಸ್ಟೆಂಟ್ ಜೊತೆ ಮಾತನಾಡುತ್ತಾ ಮೀಟಿಂಗ್ ಹಾಲ್ನಿಂದ ತನ್ನ ಆಫೀಸ್ ಚೇಂಬರ್ಗೆ ಹೋಗುತ್ತಿರುವ ಮಹೇಶ್, ಯಾರು ಬೇಕಮ್ಮ? ಅಟೆಂಡರ್ ಧ್ವನಿಗೆ ತಲೆ ತಿರುಗಿಸಿ ನೋಡಿದನು. ಎದುರಿಗೆ ವೈಟ್ ಕಲರ್ ಚೂಡಿದಾರ್ನಲ್ಲಿ ಮಿಂಚುತ್ತಿರುವ ಆ ಹುಡುಗಿಯನ್ನು ನೋಡಿದ ತಕ್ಷಣ ಮಹೇಶ್ ತುಟಿಗಳು ಸಣ್ಣಗೆ ಹರಳಿದವು. ಜಾಬ್ಗೋಸ್ಕರ ಸರ್ ಮೀಟಾಗುವುದಕ್ಕೆ ಹೇಳಿದರು ಎನ್ನುತ್ತಾ ಎದುರಿಗೆ ಬರುತ್ತಿರುವ ಮಹೇಶ್ನನ್ನು ನೋಡಿ ತಡವರಿಸಿ ಗುಡ್ ಮಾರ್ನಿಂಗ್ ಸರ್ ಎಂದಳು ಮುಜುಗರದಿಂದ. ಮಾರ್ನಿಂಗ್ ಪಾಷಾ, ಆ ಹುಡುಗಿಯನ್ನು ಒಳಗಡೆಗೆ ಕಳಿಸು. ಸರಿ ಸರ್ ಎಂದು ಡೋರ್ ತೆಗೆದರೆ ತತ್ತರಿಸಿದ ಹೆಜ್ಜೆಗಳೊಂದಿಗೆ ಒಳಗಡೆಗೆ ಬಂದಳು. Give me the file. Mahesh ಕೈಯನ್ನು ಮುಂದಕ್ಕೆ ಚಾಚಿದರೆ ಫೈಲ್ ಅವನ ಕೈಗೆ ಕೊಟ್ಟಳು. Your good name? File open ಮಾಡುತ್ತಾ ಕೇಳಿದನು ಮಹೇಶ್. ರಮ್ಯಾ ಸರ್. ತಲೆ ಎತ್ತಿ ಆಕೆಯನ್ನು ನೋಡಿ ನೈಸ್ ನೇಮ್ ಎಂದನು. Thank you sir ಎಂದಳು ಸಣ್ಣ ಸ್ಮೈಲಿನೊಂದಿಗೆ. ಫೈಲ್ನಲ್ಲಿ ಆಕೆಯ ಕ್ವಾಲಿಫಿಕೇಷನ್, ಮಾರ್ಕ್ ಶೀಟ್ಸ್ ಎಲ್ಲವನ್ನು ನೋಡಿ ಫೈಲ್ ಆಕೆಗೆ ಕೊಟ್ಟು be seated, will call you ಎಂದು ಮಹೇಶ್ ಚೇರಿನ ಕಡೆ ತೋರಿಸಿದರೆ ಓಕೆ ಸರ್ ಎಂದು ತಲೆಯಾಡಿಸಿ ಹೋಗಿ ಚೇರಿನ ಮೇಲೆ ಕುಳಿತುಕೊಂಡು ಆಫೀಸೆಲ್ಲ ಪರೀಕ್ಷೆಯಿಂದ ನೋಡುತ್ತಿದ್ದಾಳೆ.
ಮಹೇಶ್ ಸಣ್ಣಗೆ ಮುಗುಳ್ನಕ್ಕು ತನ್ನ ಚೇಂಬರ್ನೊಳಕ್ಕೆ ನಡೆಯುತ್ತಾ, ಪ್ರವೀಣ್, ಆ ಹುಡುಗಿ ನಮ್ಮ ಆಫೀಸಿನಲ್ಲಿ ಜಾಯಿನ್ ಆಗುತ್ತಿದ್ದಾಳೆ, M C A graduate, formal ಆಗಿ ಇಂಟರ್ವ್ಯೂ ಮಾಡು ಎಂದನು. ಸರಿ ಸರ್, ಆದರೆ ಪ್ರೆಸೆಂಟ್ ನಮ್ಮ ಕಂಪನಿಯಲ್ಲಿ ಸೈಟ್ ಇಂಜಿನಿಯರ್ ಪೋಸ್ಟ್ಗಳು ಮಾತ್ರನೇ ಖಾಲಿಯಾಗಿ ಇದ್ದಾವೆ. ಅವುಗಳಿಗೆ ಆಕೆಯ ಕ್ವಾಲಿಫಿಕೇಷನ್ ಸೆಟ್ ಆಗುವುದಿಲ್ಲ. ಒಂದು ವೇಳೆ ಟ್ರೈನ್ ಮಾಡಿದರೂ ಹುಡುಗಿ ಸೈಟ್ ಇಂಜಿನಿಯರ್ ಆಗಿ ಅಂದರೆ ಕಷ್ಟ ಅಲ್ವಾ ಸರ್? ಸೈಟ್ ಇಂಜಿನಿಯರ್ ಆಗಿ ಅಲ್ಲ, ಪರ್ಸನಲ್ ಅಸಿಸ್ಟೆಂಟ್ ಪೋಸ್ಟ್ಗೆ ಎಂದನು ಮಹೇಶ್ ತನ್ನ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾ. ಸರ್, ಅದು ನನ್ನ ಪೋಸ್ಟ್ ಅಲ್ವಾ ಎಂದು ಅಳುಮುಖದೊಂದಿಗೆ ನೋಡುತ್ತಿರುವ Praveen, salary ten percent hike ಆಗುತ್ತದೆ ನೀನು ಸೈಟ್ ಇಂಜಿನಿಯರ್ ಆಗಿ ಮಾಡಿದರೆ ಎಂದು ಮಹೇಶ್ ಹೇಳಿದ ತಕ್ಷಣ, ಹಾಗಾದರೆ ಓಕೆ ಸರ್ ಎಂದನು ಹೊಳೆಯುತ್ತಿರುವ ಮುಖದೊಂದಿಗೆ. ರಮ್ಯಾಳನ್ನು ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡಿ ಮಹೇಶ್ ಕ್ಯಾಬಿನ್ನೊಳಕ್ಕೆ ಕರೆದುಕೊಂಡು ಬಂದನು. ಕುಳಿತುಕೋ. ಮಹೇಶ್ ಚೇರನ್ನು ಆಫರ್ ಮಾಡಿದರೆ ಮುಜುಗರದಿಂದ ಕುಳಿತುಕೊಂಡು ನೋಡುತ್ತಿದ್ದಾಳೆ. ಮಿಸ್ ರಮ್ಯಾ, ನೀವು ಎಲ್ಲಿ ಸ್ಟೇ ಮಾಡ್ತಾ ಇದ್ದೀರಾ? ಮಹೇಶ್ ಮಾತುಗಳಿಗೆ, ಯಶವಂತಪುರ್ ಹಾಸ್ಟೆಲ್ನಲ್ಲಿ ಇರ್ತೀನಿ ಸರ್. ನಿಮ್ಮ ಪೇರೆಂಟ್ಸ್? ಯಾರೂ ಇಲ್ಲ ಸರ್, ನಾನು ಅನಾಥೆ. ಚಿಕ್ಕಂದಿನಿಂದ ಅನಾಥಾಶ್ರಮದಲ್ಲೇ ಬೆಳೆದೆ. ಪ್ರೆಸೆಂಟ್ ಟ್ಯೂಷನ್ಸ್ ಹೇಳುತ್ತಾ ಹಾಸ್ಟೆಲ್ನಲ್ಲಿ ಇರ್ತಾ ಇದ್ದೀನಿ. ಆಕೆಯ ಮಾತುಗಳಿಗೆ ಮಹೇಶ್ ದುಃಖದಿಂದ ನೋಡುತ್ತಾ, oh, I am sorry. You are appointed as my personal assistant. Salary four point five lakhs per annum present. ನಿನ್ನ ಪರ್ಫಾರ್ಮೆನ್ಸ್ ನೋಡಿ ಹೈಕಿರುತ್ತದೆ. Job role and training Mister Praveen will be take care ಎಂದು ಹೇಳಿದ್ದರಿಂದ thank you so much sir ಎಂದು ಸಂತೋಷದಿಂದ ಹೇಳಿದಳು. ಗುಡ್ ಲಕ್ ಎಂದು ಮಹೇಶ್ ಕೈಯನ್ನು ಮುಂದಕ್ಕೆ ಚಾಚಿದರೆ, thank you sir ಹ್ಯಾಪಿಯಾಗಿ ನಗುತ್ತಾ ಅವನ ಕೈಯೊಂದಿಗೆ ಕೈಯನ್ನು ಬೆರೆಸಿದಳು ರಮ್ಯಾ. ಆಕೆ ಮುಖದಲ್ಲಿನ ಹ್ಯಾಪಿನೆಸ್ಸನ್ನು ಮುಗುಳ್ನಗೆಯಿಂದ ನೋಡುತ್ತಾ, ಹೋಗು, ಸ್ಟಾಫನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ ಎಂದು ಹೇಳಿದನು. ಸರಿ ಸರ್ ಎಂದು ರಮ್ಯಾ ಹೋಗುತ್ತಿದ್ದರೆ, ನಿನ್ನೆ ಆ ತಾತ ಪ್ರಾಣಗಳಿಂದ ಹೊರಬಿದ್ದಿದ್ದಾರೆ ಅಂದರೆ ಅದಕ್ಕೆ ಕಾರಣ ನೀನೇ, ನಿನ್ನನ್ನು ಒಂದು ಬಾರಿ ನೋಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರೆ ಎಂದನು. ನಾನು ನಿನ್ನೆ ಸಾಯಂಕಾಲ ಹೋಗಿ ಮೀಟಾದೆ ಸರ್ ಎಂದಳು ನಗುತ್ತಾ. ಹೌದಾ, that's good. ಆಕೆ ಸಣ್ಣಗೆ ಸ್ಮೈಲ್ ಕೊಟ್ಟು ಪ್ರವೀಣ್ ಜೊತೆ ಹೋಗುತ್ತಿದ್ದರೆ ಕೆಲವು ಕ್ಷಣಗಳ ಕಾಲ ನೋಡಿ ತನ್ನ ವರ್ಕ್ನಲ್ಲಿ ಮುಳುಗಿ ಹೋದನು ಮಹೇಶ್. ಪ್ರವೀಣ್ ರವರೇ, ಯಾರು ಈ ಹುಡುಗಿ? ನ್ಯೂ ಜಾಯ್ನಿಂಗಾ? ಆತನ ಪಕ್ಕದಲ್ಲಿ ನಡೆಯುತ್ತಾ ಕೇಳಿದಳು ಒಬ್ಬ ಎಂಪ್ಲಾಯಿ. ಹಾಂ ಹೌದು ಗೀತಾ, ಪರ್ಸನಲ್ ಅಸಿಸ್ಟೆಂಟ್ ಪೋಸ್ಟಿಗೆ ಅಪಾಯಿಂಟ್ ಮಾಡಿದರು. ಏನು, ಪಿ ಎ ಪೋಸ್ಟ್ಗಾ? ಮಹಿಳೆಯರೆಂದರೆ ಅಷ್ಟು ದೂರ ಇರುವ ಸರ್? ಈ ಮೂರು ವರ್ಷಗಳಲ್ಲಿ ಹುಡುಗರನ್ನು ಮಾತ್ರನೇ ಪಿ ಎ ಆಗಿ ಇಟ್ಟುಕೊಂಡರು. ಅಂಥದ್ದು ಫಸ್ಟ್ ಟೈಮ್ ಒಬ್ಬ ಹುಡುಗಿಯನ್ನು ಪಿ ಎ ಆಗಿ ಇಟ್ಟುಕೊಂಡಿದ್ದಾರೆ ಅಂದರೆ ನನ್ನಿಂದ ನಂಬಲು ಆಗ್ತಿಲ್ಲ ಎಂದಳು ಮುಜುಗರದಿಂದ ತಲೆಬಗ್ಗಿಸಿಕೊಂಡು ನಡೆಯುತ್ತಿರುವ ರಮ್ಯಾಳನ್ನು ನೋಡುತ್ತಾ. ರಮ್ಯಾ ಮೌನವಾಗಿ ಇದ್ದು ಬಿಟ್ಟರೆ, ಹುಡುಗಿ ಸಿಮ್ಲಾ ಆಪಲ್ ತರ ಹೊಳೆಯುತ್ತಿದ್ದಾಳೆ, ಅದಕ್ಕೆ ಚೂಸ್ ಮಾಡಿಕೊಂಡು ಪಿ ಎ ಆಗಿ ಇಟ್ಟುಕೊಂಡಿದ್ದಾರೆ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ರಮ್ಯಾಳನ್ನು ಮೇಲಿಂದ ಕೆಳಗಡೆ ತನಕ ನೋಡುತ್ತಾ ಹೇಳುತ್ತಿದ್ದರೆ ತಲೆ ಎತ್ತಿ ಚುರುಕಾಗಿ ನೋಡಿದಳು ರಮ್ಯಾ.
ಗೀತಾ ನೋಟ ತಿರುಗಿಸಿಕೊಂಡು, ಆದರೂ ನನಗೆ ಯಾಕೆ ಬಿಡು, ಬಾಯ್ ಪ್ರವೀಣ್ ಎಂದು ಫಾಸ್ಟಾಗಿ ಹೊರಟು ಹೋಗುತ್ತಿದ್ದರೆ, ಪ್ರವೀಣ್ ರವರೇ, ನಾನು ಸರ್ ಜೊತೆ ಒಂದು ಬಾರಿ ಮಾತನಾಡಬೇಕು ಎಂದು ಫಾಸ್ಟಾಗಿ ಮಹೇಶ್ ಕ್ಯಾಬಿನ್ ಕಡೆ ಹೆಜ್ಜೆಗಳು ಹಾಕಿದರೆ, ಏನು ಮಾಡ್ತಿದ್ದಾಳೆ ಈ ಹುಡುಗಿ? ಫಸ್ಟ್ ಡೇನೇ ಸರ್ ಕೈಯೆಲ್ಲ ಅಕ್ಷತೆ ಕಾಳುಗಳು ಹಾಕಿಸಿಕೊಳ್ಳುತ್ತಾಳಾ ಏನು? ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಆಕೆ ಹಿಂದೆಯೇ ಹೋಗಿ ಹೊರಗಡೆ ಸೋಫಾದಲ್ಲಿ ಕುಳಿತುಕೊಂಡಿದ್ದಾನೆ ಪ್ರವೀಣ್. ಡೋರ್ ಓಪನ್ ಮಾಡಿ, ಮೇ I coming sir ಎಂದಳು. ಲಾಕರ್ನಲ್ಲಿ ಫೈಲ್ಸ್ ನೋಡುತ್ತಿರುವ ಮಹೇಶ್ ಹಿಂದಕ್ಕೆ ತಿರುಗಿ ನೋಡಿ, ಎಸ್ ಕಮಿಂಗ್ ಎಂದನು. ಸರ್, ನಿಮ್ಮನ್ನು ಒಂದು ವಿಷಯ ಕೇಳಬೇಕು, ಕೈಗಳು ಇಸುಕಿಕೊಳ್ಳುತ್ತಾ ನಿಧಾನವಾಗಿ ಕೇಳಿದಳು. ಆಕೆಯನ್ನು ದಿಟ್ಟಿಸಿ ನೋಡಿ, ಓಕೆ ಕೇಳು ಎನ್ನುತ್ತಾ ತನ್ನ ಸೀಟಿನಲ್ಲಿ ಕುಳಿತುಕೊಂಡು ಕುಳಿತುಕೊಳ್ಳುವಂತೆ ಚೇರಿನ ಕಡೆ ತೋರಿಸಿದ್ದರಿಂದ ಕುಳಿತುಕೊಂಡು ಯಾವ ರೀತಿ ಪ್ರಾರಂಭಿಸಬೇಕು ಅಂತ ಅರ್ಥವಾಗದೆ ಉಗುರುಗಳು ಕಚ್ಚುತ್ತಿರುವ ಆಕೆಯ ಕಡೆಯೇ ಏನು ಕೇಳ್ತಾಳಾ ಅಂತ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದಾನೆ ಮಹೇಶ್. ರಮ್ಯಾ ಕೆಲವು ಕ್ಷಣಗಳ ಮೌನದ ನಂತರ ಧೈರ್ಯ ತಂದುಕೊಂಡು ಮಹೇಶ್ ಕಡೆ ನೋಡಿ, ಸರ್, ನೀವು ಪಿ ಎ ಆಗಿ ನನ್ನನ್ನು ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ ತಿಳಿದುಕೊಳ್ಳಬಹುದಾ? ಪೊಲೈಟಾಗಿ ಕೇಳಿದಳು. ಮಹೇಶ್ ಸಣ್ಣಗೆ ನಕ್ಕು, good question, I will tell you. ಈ ಕಂಪನಿಯಲ್ಲಿ ನಿನ್ನ ಕ್ವಾಲಿಫಿಕೇಷನ್ಗೆ ಸಂಬಂಧಿಸಿದ system operator, reception and P A ಈ ಮೂರು ಪೋಸ್ಟ್ಗಳು ಇದ್ದಾವೆ. ಅವುಗಳಲ್ಲಿ ನಿನ್ನನ್ನು ಪಿ ಎ ಆಗಿ ಮಾತ್ರ ಅಪಾಯಿಂಟ್ ಮಾಡುವುದಕ್ಕೆ I have a reason. Mahesh ಏನು ಹೇಳ್ತಾನೆ ಅಂತ ಈಗರಾಗಿ ನೋಡುತ್ತಿದ್ದಾಳೆ Ramya. We are in a competitive business. ನಮ್ಮ ಕಂಪನಿಗೆ ಒಂದು ನೇಮ್ ಆ್ಯಂಡ್ ಫೇಮ್ ಇದೆ. ಅದರಿಂದ many big government and private projects ನಮಗೆ ಬರ್ತಿದ್ದಾವೆ. ಈ ಫೀಲ್ಡ್ನಲ್ಲಿ ಇರುವ ಎಲ್ಲ ಕಂಪನಿಗಳು ನಿಜಾಯಿತಿಯಾಗಿ ವರ್ಕ್ ಮಾಡುವುದಿಲ್ಲ. ನಮ್ಮ ಕಂಪನಿ ಸೀಕ್ರೆಟ್ಸ್ ತಿಳಿದುಕೊಂಡು ಅವರ ಬಿಸ್ನೆಸ್ ಡೆವಲಪ್ ಮಾಡಿಕೊಳ್ಳುವುದು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಒಡೆದಾಕಿ ನಮ್ಮನ್ನು ಡಿಫೇಮ್ ಮಾಡುವುದು, ಈ ರೀತಿ ಇಲ್ಲೀಗಲ್ ಆಗಿ ತುಂಬ ಇಶ್ಯೂಸ್ ಬರ್ತಾ ಇರ್ತವೆ. Generally important documents and company secrets ಎಲ್ಲ ನನ್ನ ಅಂಡರ್ನಲ್ಲಿ ಪ್ರೊಟೆಕ್ಟೆಡ್ ಆಗಿ ಇರ್ತವೆ. ನನ್ನ ನಂತರ ಅವುಗಳಿಗೆ ಆಕ್ಸೆಸ್ ಇರುವುದು ಪಿ ಎಗೆ ಮಾತ್ರ. ಸೊ ನನ್ನ ಪಿ ಎ ಖಚಿತವಾಗಿ ಸಿನ್ಸಿಯರ್ ಆಗಿ, ನಿಸ್ವಾರ್ಥವಾಗಿ, ರೆಸ್ಪಾನ್ಸಿಬಲ್ ಆಗಿ ಇರಬೇಕು. ಇಂಪಾರ್ಟೆಂಟ್ ಇಂಟರ್ವ್ಯೂಗೋಸ್ಕರ ಹೋಗುತ್ತಾ ರೋಡಿನ ಮೇಲೆ ಯಾರೋ ಗೊತ್ತಿರದ ವ್ಯಕ್ತಿಗೆ ಆಕ್ಸಿಡೆಂಟ್ ಆದರೆ ಇಂಟರ್ವ್ಯೂನೇ ಮುಖ್ಯ ಅಂತ ಸ್ವಾರ್ಥಿಯಾಗಿ ಯೋಚನೆ ಮಾಡದೆ ಮಾನವತ್ವದಿಂದ ಆತನ ಪ್ರಾಣಗಳನ್ನು ಕಾಪಾಡಿದೆ. I really impressed with your nature and ನಿನ್ನ ನಡವಳಿಕೆ ಮಾತುಗಳಿಂದ ನಿನ್ನ ಸಿನ್ಸಿಯಾರಿಟಿ ಅರ್ಥವಾಯಿತು. ಆ ಮಾತುಗಳಿಗೆ ರಮ್ಯಾ ತುಟಿಗಳು ಸಣ್ಣಗೆ ಅರಳಿದವು. ಅದರಲ್ಲೂ ಜಾಬ್ ಅವಶ್ಯಕತೆಯಲ್ಲಿ ಇದ್ದೀಯಾ, ಚಾನ್ಸ್ ಕೊಟ್ಟರೆ ಯುಟಿಲೈಸ್ ಮಾಡಿಕೊಂಡು ಸಿನ್ಸಿಯರ್ ಆ್ಯಂಡ್ ರೆಸ್ಪಾನ್ಸಿಬಲ್ ಆಗಿ ವರ್ಕ್ ಮಾಡ್ತೀಯಾ ಅಂತ ನನಗೆ ಅನ್ನಿಸಿತು. I am not hundred percent sure. ಒಂದು ವೇಳೆ ನಿಮ್ಮಲ್ಲಿ ಈ ಕ್ವಾಲಿಟೀಸ್ ಏನೂ ಇಲ್ಲದೇ ಇದ್ದು ಈ ಪೋಸ್ಟ್ಗೆ ನೀವು ಅನ್ಫಿಟ್ ಅನ್ನಿಸಿದರೆ ಹೇಳಿ, I will replace you. And one more thing, personal assistant ಅಂದರೆ ಕಂಪನಿ ವಿಷಯಗಳ ತನಕ ಮಾತ್ರನೇ ಎಂದು ನೇರವಾಗಿ ನೋಡುತ್ತಾ ಹೇಳಿ ತನ್ನ ಸೀಟಿಗೆ ಒರಗಿಕೊಂಡನು ಮಹೇಶ್. ಅವನ ಮಾತುಗಳಿಗೆ ಆಕೆಗೆ ಗೀತಾ ಮಾತುಗಳಿಂದ ಉಂಟಾದ ಸಂದೇಹ ಬಗೆಹರಿದು ಮನಸ್ಸು ಸ್ವಲ್ಪ ಹಗುರವಾಯಿತು. No sir, I am fit for the post. ನಾನು ಸಿನ್ಸಿಯರ್ ಆಗಿ ಕೆಲಸ ಮಾಡ್ತೀನಿ. ಜಸ್ಟ್ ತಿಳಿದುಕೊಳ್ಳಬೇಕು ಅಂತ ಕೇಳಿದೆ ಅಷ್ಟೇ ಸರ್ ಎಂದಳು ಗಾಬರಿಯಿಂದ. ಮಾತುಗಳಲ್ಲಿ ಹೇಳುವುದು ಅಲ್ಲ, ಕೈಗಳಲ್ಲಿ ಮಾಡಿ ತೋರಿಸಬೇಕು. ನಿನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲದಿದ್ದರೆ ಯಾವ ಕ್ಷಣವಾದರೂ ಕೆಲಸದಿಂದ ತೆಗೆದುಹಾಕುವ ರೈಟ್ ನನಗೆ ಇದೆ. So give your hundred percent ಎಂದನು. ಕೂಲಾಗಿ ಹೇಳಿದರೂ ಸಣ್ಣ ವಾರ್ನಿಂಗ್ ಥರ ಕೇಳಿಸಿದ ಮಾತುಗಳಿಗೆ ಸ್ವಲ್ಪ ಹೆದರಿಕೊಂಡು ಸರಿ ಸರ್, thank you ಎಂದಳು. ಇನ್ನೂ ಏನಾದರೂ ಕೇಳಬೇಕಾ? Nothing sir. Okay, you can go now. Mahesh ಹೇಳುವುದೇ ತಡ. ಓಕೆ ಸರ್ ಎಂದು ಫಾಸ್ಟಾಗಿ ಹೊರಗಡೆಗೆ ಹೋದ ರಮ್ಯಾಳನ್ನು ನೋಡಿ ಮಹೇಶ್ ಸಣ್ಣಗೆ ಮುಗುಳ್ನಕ್ಕರೆ ರಮ್ಯಾ ತಲೆ ಹೊಡೆದುಕೊಂಡು, ಹುಚ್ಚು ರಮ್ಯಾ, ನಿನ್ನ ಅದೃಷ್ಟ ಚೆನ್ನಾಗಿದ್ದು ಒಳ್ಳೆ ಜಾಬ್ ಬಂದಿದೆ. ಬೇರೆಯವರ ಮಾತುಗಳು ಕೇಳಿ ಸರ್ನನ್ನೇ ಕ್ವಶನ್ ಮಾಡಿ ಕೂಲಾಗಿ ಇರುವ ಸರ್ಗೆ ಬಿ ಪಿ ತರಿಸಿದೆ ಎಂದು ಮನಸ್ಸಿನಲ್ಲಿ ಬೈದುಕೊಂಡು, ಬಟ್ ಸರ್ ನಿಜವಾಗ್ಲೂ ಜೆಂಟಲ್ ಮ್ಯಾನ್ ಥರ ಇದ್ದಾರೆ ಅಂತ ಅಂದುಕೊಳ್ಳುತ್ತಾ ಎದುರಿಗೆ ನೋಡಿದ ರಮ್ಯಾಗೆ ತನ್ನನ್ನೇ ನೋಡುತ್ತಾ ಕಾಣಿಸಿದನು ಪ್ರವೀಣ್. ಚೆನ್ನಾಗಿ ಆಯ್ತಾ ಎನ್ನುವ ಥರ ನೋಡುತ್ತಿದ್ದ ಅವನ ನೋಟಕ್ಕೆ ಸಣ್ಣಗೆ ಬಲವಂತವಾಗಿ ಒಂದು ಬಾರಿ ನಕ್ಕು, ನಡೀರಿ ಪ್ರವೀಣ್ ರವರೇ ಎಂದಳು. ಕ್ಲಾರಿಟಿ ಬಂತಾ? ಪ್ರವೀಣ್ ಮಾತುಗಳಿಗೆ ಹಾ, ಫುಲ್ ಕ್ಲಾರಿಟಿ ಬಂತು ಎಂದು ಪ್ರತ್ಯುತ್ತರ ಕೊಟ್ಟು ಅವನೊಂದಿಗೆ ಎಂಪ್ಲಾಯೀಸ್ ಕ್ಯೂಬಿಕಲ್ಸ್ ಕಡೆ ಹೆಜ್ಜೆಗಳು ಹಾಕಿದಳು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಮಡಿಲಲ್ಲಿ ಇದ್ದ ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಹೋಗಿ ಬಾಗಿಲು ತೆಗೆದ ಕಿರಣ್ ಎದುರಿಗೆ ದಿವ್ಯಾ ವಿಕ್ರಮ್ ರವರನ್ನು ನೋಡಿ ಒಂದು ಕ್ಷಣ ಶಾಕ್ ಆದರೂ ತಕ್ಷಣ ಎಚ್ಚೆತ್ತು, ದಿವ್ಯಾ, ವಿಕ್ರಮ್ ಹೇಗಿದ್ದೀರಾ, ಬನ್ನಿ ಒಳಗಡೆಗೆ ಎಂದು ನಗುತ್ತಾ ಒಳಗಡೆಗೆ ಆಹ್ವಾನಿಸಿದನು. ವಿಕ್ರಮ್ ಸಣ್ಣಗೆ ಮುಗುಳ್ನಕ್ಕರೆ, ಚೆನ್ನಾಗಿದ್ದೀನಿ ಕಿರಣ್, ನೀನು ಹೇಗಿದ್ದೀಯಾ ಎನ್ನುತ್ತಾ ಒಳಗಡೆಗೆ ಬಂದ ದಿವ್ಯಾಗೆ ಬೆಡ್ ಮೇಲೆ ಮಲಗಿಕೊಂಡು ಕಣ್ಣುಗಳು ಮುಚ್ಚಿಕೊಂಡು ಸಾಂಗ್ಸ್ ಕೇಳುತ್ತಿರುವ ವಿಜಯ್ನನ್ನು ನೋಡಿದ ತಕ್ಷಣ ದುಃಖ ಉಕ್ಕಿ ಬಂದಿತು. ವಿಜಯ್, ಯಾರು ಬಂದಿದ್ದಾರೆ ನೋಡು ಎನ್ನುತ್ತಾ ಕಿರಣ್ ವಿಜಯ್ನನ್ನು ಹೆಬ್ಬಿಸಿದರೆ ಕಣ್ಣುಗಳು ತೆರೆದು ನೋಡಿದ ವಿಜಯ್ ದಿವ್ಯಾಳನ್ನು ನೋಡಿ ಶಾಕಾಗಿ ಬೆಡ್ ಮೇಲಿಂದ ಎದ್ದು ನಿಂತುಕೊಂಡನು.
ದಿವ್ಯಾ ಅವನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಅಳುತ್ತಾ ಅವನನ್ನು ಫ್ರೆಂಡ್ಲಿಯಾಗಿ ಅಪ್ಪಿಕೊಂಡಳು. ಗಂಭೀರವಾಗಿ ಇದ್ದು ಬಿಟ್ಟನು ವಿಜಯ್. ಕೆಲವು ಕ್ಷಣಗಳ ನಂತರ ಅವನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು, ಹೇಗಿದ್ದೀಯ ವಿಜಯ್ ಎಂದು ಕೇಳಿದಳು. ಚೆನ್ನಾಗಿದ್ದೀನಿ ದಿವ್ಯಾ, ನೀನು ಹೇಗಿದ್ದೀಯಾ ಎನ್ನುತ್ತಾ ವಿಕ್ರಮ್ ಕಡೆ ಸಂದೇಹದಿಂದ ನೋಡುತ್ತಿದ್ದರೆ, my husband Vikram ಎಂದಳು. ಹಾಯ್ ಬ್ರೋ ಎಂದು ವಿಜಯ್ಗೆ ಶೇಕ್ ಹ್ಯಾಂಡ್ ಕೊಟ್ಟು ಹಗ್ ಮಾಡಿಕೊಂಡನು ವಿಕ್ರಮ್. ಯೋಗಕ್ಷೇಮಗಳು, ಮನೆಯ ವಿಷಯಗಳು ಮಾತನಾಡಿಕೊಂಡ ನಂತರ ಕಿರಣ್ ಕೊಟ್ಟ ಟೀ ಕುಡಿದು ಕಿರಣ್ ವಿಕ್ರಮ್ ಮಾತುಗಳಲ್ಲಿ ಬಿದ್ದರೆ ಬಾಲ್ಕನಿಯಲ್ಲಿ ಕುಳಿತುಕೊಂಡಿದ್ದಾರೆ ವಿಜಯ್ ದಿವ್ಯಾ. ನನ್ನ ಮೇಲೆ ಕೋಪ ಇಲ್ವಾ ದಿವ್ಯಾ? ಆಕೆಯ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ಕೇಳಿದನು ವಿಜಯ್. ದಿವ್ಯಾ ಸಣ್ಣಗೆ ನಕ್ಕು, ನಿನ್ನಿಂದಲೇ ಸಿದ್ಧಾರ್ಥ್ ಮದುವೆ ಆಯಿತು ಅಂತ ಆಗ ಕೋಪ ಇತ್ತು. ಬಟ್ ಒನ್ಸ್ ನಮ್ಮ ಭಾವ ನನ್ನ ಲೈಫ್ನೊಳಗೆ ಬಂದ ನಂತರ ನಿನ್ನ ಮೇಲೆ ಇದ್ದ ಕೋಪ ಹೊರಟು ಹೋಯಿತು. ದೇವರು ಆ ರೀತಿ ನಡೆಯಬೇಕು ಅಂತ ಬರೆದಿದ್ದಾನೆ, ನಡೆಯಿತು. ಕೆಲವು ತಿಂಗಳುಗಳ ಕಾಲ ನಾನು ತುಂಬ ಸಫರಾದೆ ವಿಜಯ್. ನಂತರ ನಡೆದದ್ದನ್ನು ಅಕ್ಸೆಪ್ಟ್ ಮಾಡಿ ಮೂವ್ ಆನ್ ಆದೆ. ಆ ಸಮಯದಲ್ಲಿ ಭಾವನ ಪರಿಚಯ ನನ್ನ ಜೀವನವನ್ನು ಮತ್ತೆ ಬ್ಯೂಟಿಫುಲ್ಲಾಗಿ ಬದಲಾಯಿಸಿತು. ಕಂಪನಿ ಸ್ಟಾರ್ಟ್ ಮಾಡಿದೆ. ಆ ನಂತರ ಭಾವನ ಪ್ರೀತಿಯಿಂದ ಸಿದ್ಧಾರ್ಥನನ್ನು ಪೂರ್ತಿಯಾಗಿ ಮರೆತು ಹೋದೆ. ಈಗ ಭಾವ ನಾನು ಲೈಫ್ ಪಾರ್ಟ್ನರ್ಸ್ ಆಗಿ, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿ ಹ್ಯಾಪಿ ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ ಎಂದಳು. Thank god. So ಕೊನೆಗೆ ಹ್ಯಾಪಿ ಅನ್ನೋ ಮಾತು ನನಗೆ ತುಂಬ ಸಂತೋಷವಾಗಿ ಇದೆ ದಿವ್ಯಾ. ನಿಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಎಂದನು ನಗುತ್ತಾ. ದಿವ್ಯಾ ಸಣ್ಣಗೆ ನಕ್ಕು, ನಮ್ಮ ಲೈಫ್ ಥರಾನೇ ನಿನ್ನ ಲೈಫ್ ಸಹ ತಪ್ಪದೆ ಹ್ಯಾಪಿಯಾಗಿ ಬದಲಾಗುತ್ತದೆ ವಿಜಯ್. ನೀನು ಗತವನ್ನು ಮರೆತು ಹೋಗಿ ಮತ್ತೊಬ್ಬ ಒಳ್ಳೆ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇದ್ದರೆ ನಾವೆಲ್ಲ ಹ್ಯಾಪಿ ಎಂದಳು. ವಿಜಯ್ ದುರ್ಬಲವಾದ ನಗು ಒಂದು ಬಾರಿ ನಕ್ಕು ಸುಮ್ಮನಾದನು. ದಿವ್ಯಾ ದುಃಖದಿಂದ ನಿಟ್ಟುಸಿರು ಬಿಟ್ಟು, ಇಷ್ಟಕ್ಕೂ ಬೆಂಗಳೂರಿಗೆ ಯಾವಾಗ ಬರ್ತಾ ಇದ್ದೀರಾ ಎಂದು ಕೇಳಿದಳು. ಒಂದು ತಿಂಗಳಲ್ಲಿ ಬಂದ್ಬಿಡ್ತೀನಿ ದಿವ್ಯಾ ಎಂದನು. ಸ್ವಲ್ಪ ಹೊತ್ತು ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡಿಕೊಂಡು ಒಳಗಡೆಗೆ ಹೋದರು. ಅಷ್ಟೊತ್ತಿಗಾಗಲೇ ವಿಕ್ರಮ್ ಜೊತೆ ಹೊರಗಡೆಗೆ ಹೋಗಿ ಮಟನ್ ತೆಗೆದುಕೊಂಡು ಬಂದ ಕಿರಣ್ ಸಾಂಬಾರ್ ಮಾಡುವುದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸುತ್ತಿದ್ದಾನೆ. ಕಿರಣ್, ಇವತ್ತು ನಾನು ಅಡುಗೆ ಮಾಡ್ತೀನಿ ಎಂದಳು ದಿವ್ಯಾ. ನೀನಾ? ನಿನಗೆ ಅಡುಗೆ ಮಾಡುವುದು ಕೂಡ ಬರುತ್ತಾ ದಿವ್ಯಾ ಎಂದು ಕಿರಣ್ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಮದುವೆ ಆದಮೇಲೆ ಕಲಿತುಕೊಂಡೆ ಕಿರಣ್, ಮಟನ್ ತುಂಬ ಚೆನ್ನಾಗಿ ಮಾಡ್ತೀನಿ, ಬೇಕಂದ್ರೆ ನಮ್ಮ ಭಾವನನ್ನು ಕೇಳು. ಏನು ಭಾವ? ಆ ಹೌದು ಕಿರಣ್, ತುಂಬ ಚೆನ್ನಾಗಿ ಮಾಡ್ತಾಳೆ ಎಂದನು ವಿಕ್ರಮ್. ಹಾಗಾದರೆ ಓಕೆ, ನಡಿ, ಇವತ್ತು ನಿನ್ನ ಕೈ ಅಡುಗೆ ಟೇಸ್ಟ್ ಮಾಡೋಣ ಎಂದು ಕಿರಣ್ ಕಿಚನೊಳಕ್ಕೆ ಹೋದರೆ ಅವನ ಹಿಂದೆಯೇ ಹೋದಳು ದಿವ್ಯಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.